ಡಿ ವಿ ಗುಂಡಪ್ಪನವರು ಈ ಸೃಷ್ಟಿಯ ಬಗ್ಗೆ ಒಂದು ಮಾತನಾಡ್ತಾರೆ. ಇದು ಎಷ್ಟು ಅಸ್ಪಷ್ಟ ಇದು. ಒಂದು ಕಡೆ ಮೋಹವನ್ನುಂಟು ಮಾಡತಕ್ಕಂತಹ ಮೋಹಕವಾದಂತಹ ಎಷ್ಟೋ ಅಂಶಗಳನ್ನು ನಾವು ದಿನನಿತ್ಯ ನೋಡ್ತಾನೆ ಇರ್ತೀವಿ. ಅದು ಒಂದು ಕಡೆ ಆದ ಆದರೆ ಇನ್ನೊಂದು ಕಡೆ ನಮಗೆ ಭಯವನ್ನುಂಟು ಮಾಡುವಂತಹ, ಭೀಭತ್ಸವನ್ನುಂಟು ಮಾಡುವಂತಹ ಎಷ್ಟೋ ಭಯಾನಕವಾದಂತಹ ಸಂದರ್ಭಗಳನ್ನು ನಾವು ನೋಡ್ತೀವಿ. ಇದು ಎರಡೂ ಒಂದೇ ಸೃಷ್ಟಿಯಲ್ಲಿ ಹೇಗೆ ಇದೆ? ಇಂತಹ ಕ್ಲಿಷ್ಟಕರವಾದಂತಹ ಒಂದು ಸೃಷ್ಟಿಯನ್ನ ಆ ಬ್ರಹ್ಮ ಹೇಗೆ ರಚಿಸಿದಾನೆ ಅಂತ ಕೇಳಿ ಒಂದು ಕಗ್ಗವನ್ನು ರಚಿಸಿದ್ದಾರೆ. ಹ್ಮ್ ಸೃಷ್ಟಿಯಾಶಯವದೇನ ಸ್ಪಷ್ಟ ಸಂಶ್ಲಿಷ್ಟ ಇಷ್ಟ ಮೋಹಕ ದಿವ್ಯ ಗುಣಗಳೊಂದು ಕಡೆ, ಕಷ್ಟ ಭೀಭತ್ಸ್ಯ ಘೋರಂಗಳಿನ್ನೊಂದು ಕಡೆ, ಕ್ಲಿಷ್ಟವೀ ಬ್ರಹ್ಮಕೃತಿ ಮಂಕುತಿಮ್ಮ, ಕ್ಲಿಷ್ಟವೀ ಬ್ರಹ್ಮಕೃತಿ ಮಂಕುತಿಮ್ಮ ಮಂಕುತಿಮ್ಮ. ಆ.